ಪ್ರಿಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಈ ದಿನ ಪ್ರಥಮ PUC ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟ ಹಾಗೆ ಇರುವಂತಹ ಕನ್ನಡದ ಮೊದಲನೆಯ ಪಾಠ ಗಾಂಧಿ, ರಚನೆ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಅವರದು. ಮೊದಲಿಗೆ ಲೇಖಕರ ಪರಿಚಯವನ್ನು ಮಾಡಿಕೊಳ್ಳೋಣ. ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಅವರು ಕೃಷಿ ಕುಟುಂಬದ ಹಿನ್ನೆಲೆಯಿಂದ ಬಂದಂಥವರಾಗಿದ್ದರು. ಇವರು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಬೆಸಗರಹಳ್ಳಿ ಗ್ರಾಮಕ್ಕೆ ಸೇರಿದವರು. ವೈದ್ಯರಾಗಿದ್ದಂತಹ ಇವರು ಬಂಡಾಯ ಸಾಹಿತ್ಯದ ಪ್ರಮುಖ ಲೇಖಕರಲ್ಲಿ ಒಬ್ಬರು ಅನ್ನುವಂಥದ್ದು ಹೆಮ್ಮೆ. ಹಳ್ಳಿಯ ಬಡಜನರ ಮುಗ್ಧತೆ, ಅಸಹಾಯಕತೆ, ನೋವು ನಲಿವುಗಳನ್ನು ತುಂಬ ಹತ್ತಿರದಿಂದ ಗಮನಿಸಿದಂಥವರಾಗಿದ್ದರಿಂದ ಬಹುಶಃ ಅವರ ರಚನೆಯಲ್ಲಿ ನೈಜವಾದಂತಹ ವಿಚಾರಗಳನ್ನು ನಾವು ಕಾಣಬಹುದಾಗಿದೆ. ಜೀವನವನ್ನು ಬಲು ಪ್ರೀತಿಯಿಂದ ತಮ್ಮ ಕಥೆಗಳಲ್ಲಿ ಚಿತ್ರಿಸುವ ಪ್ರಯತ್ನವನ್ನು ಈ ಲೇಖಕರು ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಪ್ರಸ್ತುತ ಈ ಒಂದು ಪಠ್ಯ ಇದೆಯಲ್ಲ, ಗಾಂಧಿ ಅನ್ನುವಂತಹ ಪಠ್ಯ, ಅದನ್ನು ಕಣಜ ಅನ್ನುವಂತಹ ಪುಸ್ತಕದಿಂದ ಆರಿಸಿ ನಿಮಗೆ ಅಧ್ಯಯನಕ್ಕಾಗಿ ನೀಡಲಾಗಿದೆ. ನೆಲದ ಒಡಲು, ಗರ್ಜನೆ, ನೆಲದ ಸಿರಿ, ಹರಕೆಯ ಹಣ, ಒಂದು ಹುಡುಗನಿಗೆ ಬಿದ್ದ ಕನಸು ಹಾಗೂ ಕೊಳಲು ಮತ್ತು ಖಡ್ಗ ಇವರ ಕಥಾ ಸಂಕಲನಗಳು. ತೋಳಗಳ ನಡುವೆ ಕಿರು ಕಾದಂಬರಿಯನ್ನು ಕೂಡ ಇವರು ರಚನೆ ಮಾಡಿದ್ದಾರೆ. ಗರ್ಜನೆ ಅನ್ನುವಂತಹ ಕಥಾ ಸಂಕಲನಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನವನ್ನು ನೀಡಿ ಸನ್ಮಾನವನ್ನು ಮಾಡಿದ್ದಾರೆ. ಗಾಂಧಿ ಅನ್ನುವ ಈ ಒಂದು ಪಠ್ಯದಲ್ಲಿ ಬಡ ಕುಟುಂಬದ ರೋಗಿಷ್ಠ ಹುಡುಗನ ಒಂದು ದಾರುಣ ಕಥೆಯನ್ನು ಹೇಳುವ ಪ್ರಯತ್ನವನ್ನು ಲೇಖಕರು ಇಲ್ಲಿ ಮಾಡಿದ್ದಾರೆ. ಆ ಮಗುವಿನ, ಆ ಒಂದು ರೋಗಿಷ್ಠ ಹುಡುಗನ ದಾರುಣ ಸ್ಥಿತಿಯ ಮೇಲೆ ಬೆಳಕು ಚೆಲ್ಲುವ ಪ್ರಯತ್ನವನ್ನು ನಾವಿಲ್ಲಿ ಕಾಣಬಹುದು. ಬಡವರಿಗೆ ಸರಿಯಾಗಿ ಸಿಗದೇ ಇರತಕ್ಕಂತಹ ವೈದ್ಯಕೀಯ ಸೌಲಭ್ಯಗಳು ಮತ್ತು ಅದನ್ನು ಪಡೆಯುವುದಕ್ಕಾಗಿ ಅವರು ಪಡುವಂತಹ ಪರಿಪಾಟಲುಗಳನ್ನು ಅತ್ಯಂತ ಹೃದಯವಾಗಿ ರಚನೆಯನ್ನು ಮಾಡುವಲ್ಲಿ ಬಹುಶಃ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು ಗೆದ್ದಿದ್ದಾರೆ ಅಂತ ಹೇಳಬಹುದು. ಗಾಂಧೀಜಿಯ ಹೆಸರನ್ನು ನಾವಿಂದು ಅಪಮೌಲ್ಯಕ್ಕೆ ಒಳಪಡಿಸ್ತಾ ಇದ್ದೀವಿ.
ಅನ್ನೋದನ್ನು ಈ ಒಂದು ಪಠ್ಯದಲ್ಲಿ ಹೆಜ್ಜೆ ಹೆಜ್ಜೆಗೂ ನಮಗೆ ಅನುಭವಕ್ಕೆ ಬರ್ತಾನೆ ಹೋಗುತ್ತೆ. ಬದುಕಿನ ಮೌಲ್ಯಗಳಿಗೆ, ಉತ್ತಮ ಆದರ್ಶಕ್ಕೆ ಪ್ರತಿರೂಪವಾದಂತಹ ಗಾಂಧೀಜಿಯವರನ್ನು ನಮ್ಮ ದೇಶದ ಜನ ಇವತ್ತು ಅಸಡ್ಡೆಯಿಂದ ಕಾಣುವಂತಹ ಮನಸ್ಥಿತಿಗೆ ಬಂದು ತಲುಪಿದ್ದಾರೆ ಅನ್ನುವಂಥದ್ದು. ಗಾಂಧಿ ಹೆಸರಿಗೆ, ಅವರ ಸರಳ ಬದುಕಿಗೆ, ಉನ್ನತ ಆದರ್ಶಗಳಿಗಾಗಿರುವಂತಹ ಅವ್ಯವಸ್ಥೆಯನ್ನು ಇಡೀ ಭಾರತದಾದ್ಯಂತ ನಾವು ಇವತ್ತಿನ ಸ್ಥಿತಿಗಳಲ್ಲಿ ಕಾಣಸಿಗೋದಕ್ಕೆ ಹೆಚ್ಚು ಉದಾಹರಣೆಗಳು ನಮಗೆ ಕಣ್ಮುಂದೆ ಬರ್ತಾ ಹೋಗುತ್ತೆ. ಈ ಒಂದು ಪಠ್ಯದಲ್ಲಿ ಆ ಗಾಂಧಿ ಅನ್ನುವಂಥ ಹೆಸರನ್ನು ಆ ಮಗುವಿಗೆ ಯಾಕೆ ಇಡಲಾಯಿತು, ಮತ್ತು ಗಾಂಧೀಜಿಯವರ ಆದರ್ಶಗಳೇನು, ಆ ಮಗುವಿನ ಪರಿಸ್ಥಿತಿ ಏನು, ಯಾವ ರೀತಿಯಾಗಿ ಸಮಾಜ ಆತನನ್ನು ನೋಡ್ತಾ ಇದೆ ಅನ್ನುವಂಥದ್ದನ್ನು ಇಲ್ಲಿ ಹೋಲಿಕೆಯನ್ನು ಮಾಡ್ಕೊಳ್ತಾ ಓದೋದ್ರಿಂದ ಪಠ್ಯ ತುಂಬ ಸುಲಭವಾಗಿ ನಮಗೆ ಅರ್ಥವಾಗ್ತಾ ಹೋಗುತ್ತೆ. ಈ ಕಥೆಯ ಆರಂಭ ನೋಡಿ, ಆ ಮಗುವಿನ ಒಂದು ಮನಸ್ಥಿತಿಗೆ ಅಥವಾ ಆ ಒಂದು ಮಗುವಿನ ಪರಿಸ್ಥಿತಿಗೆ ನಮ್ಮ ಸಮಾಜ ಹೇಗೆಲ್ಲ ಸ್ಪಂದಿಸೋದನ್ನು ಬಿಟ್ಟು ಇನ್ಯಾವ ರೀತಿಯಲ್ಲಿ ಅಣಕವನ್ನು ಆಡುತ್ತೆ ಅನ್ನೋದು ನಿಜವಾಗಲೂ ಕೂಡ ದುರಂತ. ಈ ಪಠ್ಯ ಮುಗಿಯುವುದರ ಅಷ್ಟರಲ್ಲಿ ಕಣ್ಣಂಚಲ್ಲಿ ನೀರು ಬರುವ ಹಾಗೆ ಬೆಸಗರಹಳ್ಳಿ ರಾಮಣ್ಣನವರು ರಚಿಸಿದ್ದಾರೆ ಅನ್ನುವುದು ನಿಜವಾಗಲೂ ಕೂಡ ಕುತೂಹಲಕರವಾದಂತಹ ಮತ್ತು ವಿಶೇಷವಾದಂತಹ ಸಂಗತಿ. ಒಂದು ದಿನ ಬಳ್ಳಕೆರೆ ಅನ್ನುವಂತಹ ಹಳ್ಳಿಯಿಂದ ಹೊತ್ತು ಮೂಡುವಷ್ಟೊತ್ತಿಗೆ ಮುಂಚೆನೆ ಬಂದು ಆಸ್ಪತ್ರೆಯಲ್ಲಿ ಕಾಯ್ತಾ ಇದ್ದಂತಹ ಒಬ್ಬ ಹೆಂಗಸು ಮತ್ತು ಸುಮಾರು 15 ವರ್ಷದ ಹುಡುಗ ಬಹಳ ಹೊತ್ತಿನವರೆಗೂ ಯಾರ ಗಮನಕ್ಕೂ ಬರದಲೇ ಇರುವ ರೀತಿಯಲ್ಲಿ ಬಿದ್ದಿದ್ದರು. ಅಂದರೆ ಈ ಕಥಾನಾಯಕ ಆ ಮಗು, ಆ ಮಗುವಿನ ತಾಯಿ ಆಸ್ಪತ್ರೆಗೆ ಬಂದಿದ್ದಾರೆ. ಹೊತ್ತು ಮೂಡುವುದಕ್ಕಿಂತ ಮುಂಚೆಯೇ, ತುಂಬ ದೂರದಿಂದ ಬರಬೇಕಲ್ಲ ಪಾಪ ನಗರದ ಆಸ್ಪತ್ರೆಗಳಿಗೆ, ಹಾಗಾಗಿ ಆ ಹೆಂಗಸು ಅಂದರೆ ಆ ಹುಡುಗನ ತಾಯಿ ಸುಮಾರು 40ರ ಆಸುಪಾಸಿನ ಪ್ರಾಯದವರು. ಹುಡುಗ ವರಾಂಡದಲ್ಲಿ ಕಂಬಕ್ಕೆ ಒರಗಿ ಆಸ್ಪತ್ರೆಗೆ ಬಂದು ಹೋಗೋರನ್ನ ಯಾವ ಕುತೂಹಲವೂ ಕೂಡ ಇಲ್ಲದ ರೀತಿಯಲ್ಲಿ ನೋಡ್ತಾ ಕುಳಿತಿದ್ದ. ಅವನಿಗೆ ಹೆಚ್ಚು ಕಡಿಮೆ 15 ವರ್ಷಕ್ಕೆ ಪ್ರಪಂಚದ ಮೇಲೆ ಒಂದು ಬಗೆಯ ಜಿಗುಪ್ಸೆ ಮೂಡಿ ನಿಂತಿರುವ ಹಾಗೆ ಆತನ ಮನಸ್ಥಿತಿ ಇತ್ತು. ಅಲ್ಲೇ ಕುಳಿತು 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 ಪಾಪ ಆ ಮಗುವಿಗೆ ಸಾಕಾಗಿತ್ತು. ಅವನ ಪಕ್ಕದಲ್ಲಿಯೇ ನಿಂತಿದ್ದಂತಹ ತನ್ನ ಅವ್ವನ ಸೀರೆಯನ್ನ ಬಲವಾಗಿ ಎಳೆದು ಹೇಳ್ತಾನೆ. ಏನು ಹೇಳ್ತಾನೆ ನೋಡಿ, ಅವ್ವ ಬಿಸಿಲು ಜಾಸ್ತಿ ಆಗ್ತಾ ಇದೆ, ನಡಿ ಊರಿಗೆ ಹೋಗುವ.
ಅಂದರೆ ಆಸ್ಪತ್ರೆಗೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಬಂದಿದ್ದಾರೆ ತಾಯಿ ಮತ್ತು ಮಗು. ಆ ಮಗುವಿಗೆ ಟ್ರೀಟ್ಮೆಂಟನ್ನು ಕೊಡೋದಿರಲಿ, ಅವ್ರು ಯಾರು ಅನ್ನೋದನ್ನು ಕೂಡ ಗಮನಿಸದೇ ಇರುವ ಸ್ಥಿತಿಯಲ್ಲಿ ವೈದ್ಯಲೋಕ ಅಲ್ಲಿದೆ ಅಂತ ಅದನ್ನ ಹೇಳ್ತಾ ಇದ್ದಾರೆ. ಪಾಪ ಆ ಮಗು ಹೊರಗಡೆ ವರಾಂಡದಲ್ಲಿ ಕೂತಿದ್ದಾವೆ, ಹಾಸ್ಪಿಟಲ್ ಹೊರಗಡೆ ಹೋಗೋ ಬರೋನ್ನೆಲ್ಲ ನೋಡ್ತಾ ಕೂತಿದೆ. ಅದ್ರ ಒಳಗಡೆಯ ದೇಹದ ಸಂಕಟ ಆ ಮಗುವಿಗೆ ಮಾತ್ರ ಗೊತ್ತು. ಕಾದು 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 ಅವ್ರನ್ನ ಯಾರೂ ಗಮನಿಸ್ತಾ ಇಲ್ಲ. ಅಮ್ಮನನ್ನು ಬಲವಂತವಾಗಿ ಆಕೆಯ ಒಂದು ಸೀರೆಯನ್ನು ಎಳ್ದ. ಅಮ್ಮ ನಡಿ ಹೋಗುವ ವಾಪಸ್ಸು, ಸಾಕಾಯ್ತು ನನಗೆ, ಸುಸ್ತಾಗ್ತಾ ಇದೆ ಅಂತ ಪಾಪ ಗೋಗರಿತಾ ಇದೆ ಮಗು. ತಾಯಿ ಹೇಳ್ತಾ ಇದ್ದಾಳೆ, ಒಸಿ ಸುಮ್ಕಿರು, ಬಂದೋರ್ ಬಂದೋ ತೋರಿಸ್ಕೊಂಡೇ ಹೋಗುವ ಅಂತ ಪಾಪ ತಾಯಿಗೆ ನಿರೀಕ್ಷೆ, ಒಂದು ಟ್ರೀಟ್ಮೆಂಟನ್ನು ಕೊಡಲಾಗುತ್ತೆ ನನ್ನ ಮಗನಿಗೆ ಅಂತ ಪಾಪ. ಹೊತ್ತೂಡಕ್ಕೆ ಮುಂಚೆ ಬಂದು ನಾವು, ಪಾಪ ಮಗು ಹೇಳ್ತಾ ಇದೆ, ಇಲ್ಲಿ ನನ್ನ ನಿನ್ನ ರಾಘವ ಯಾರು ಕೇಳಾರು? ತನ್ನನ್ನು ಹೆತ್ತವಳು ಮೌನವಾಗಿ ನೋವನ್ನ ಅವಮಾನವನ್ನ ಸಹಿಸಿಕೊಂಡು ನಿಂತಿರೋದನ್ನ ಕಂಡ ಹುಡುಗ ಹೇಳ್ದ, ನಾನು ಇದ್ರೆಷ್ಟು ಸತ್ರೆಷ್ಟು ನಡಿಯವ್ವ ಹೋಗುವ ಊರಿಗೆ ಅಂತ ಪಾಪ ಮಗು ಹೇಳ್ತಾ ಇದೆ. ಅಂದರೆ ಅವನಿಗೆ ಯಾವ ಕಣ್ಣಲ್ಲಿ ಅಭಿಲಾಷೆಯಾಗಲಿ, ಬದುಕುವಂತಹ ನಿರೀಕ್ಷೆಯಾಗಲಿ, ಈ ಸಮಾಜದ ಬಗ್ಗೆ ಒಲವಾಗಲಿ ಇಲ್ಲ. ಏಕೆಂದರೆ ಆ ರೀತಿಯಾಗಿ ನಡ್ಸ್ಕೊಂಡ್ಬಿಟ್ಟಿದೆ. ಆ ದೇಹದ ಒಳಗಿರುವಂತಹ ನೋವು ಪಾಪ ಅದಕ್ಕೆ ಆ ರೀತಿಯಾಗಿ ಮಾತನಾಡಿಸ್ತಾ ಇದೆ. ಯಾವುದು ಬೇಡ ನನಗೆ, ಸತ್ತೇ ಹೋಗ್ಬಿಡೋಣ, ನಾನು ಇದ್ರೆಷ್ಟು ಬಿಟ್ಟರೆಷ್ಟು ಅನ್ನುವ ರೀತಿಯಲ್ಲಿ ತಾಯಿಗೆ ಧೈರ್ಯ ಹೇಳ್ತಾ ಇರುವಂತಹ ಮಗುವಿನ ಮನಸ್ಥಿತಿಯನ್ನು ನಾವಿಲ್ಲಿ ನೋಡಬಹುದು. ಮೂರೊತ್ತು ಸಾಯ್ತೀನಿ ಸಾಯ್ತೀನಿ ಇದೇ ನಿನ್ನ ನಾಲಿಗೆ ಮೇಲೆ ಅಂತ ಅವನಿಗೆ ಸಂಕಟ ಆಯಿತು. ಯಾವ ತಾಯಿಗೆ ತಾನೇ ಮಗ ಸಾಯ್ತೀನಿ ಅಂದರೆ ಸಂತೋಷ ಆಗುತ್ತೆ. ಹಾಗಾಗಿ ಆಕೆ ಮಗುವನ್ನು ಒಳಗಡೆ ಅವಳಿಗೂ ಕೂಡ ನೋವಿದೆ, ಆತಂಕ ಇದೆ, ಮಗುವಿಗೆ ಏನಾದರೂ ಹೆಚ್ಚು ಕಡಿಮೆ ಆಗಬಹುದು ಅನ್ನುವಂಥ ನೋವಿದೆ. ಒಬ್ಬನೇ ಮಗ ಪಾಪ ಆಕೆಗೆ, ಗಂಡು ಮಗ. ಹಾಗಾಗಿ ಅವಳಿಗೆ ಸಂಕಟ ಆಯಿತು, ಬಟ್ ತೋರಿಸ್ಕೊಳ್ಳಿಲ್ಲ ಆಕೆ, ಬೈದ್ಲು. ಮೂರೊತ್ತು ಸಾಯ್ತೀನಿ ಸಾಯ್ತೀನಿ ಅಂತಲೇ ಇರ್ತೀಯಲ್ಲ, ಬದುಕುವ ಭರವಸೆಯನ್ನು ಇಟ್ಕೊಳ್ಳಿ ಮಗು ಅಂತ ಹೇಳಿ ಪಾಪ ಆಕೆ ಸಮಾಧಾನ ಮಾಡುವ ಪ್ರಯತ್ನವನ್ನು ಮಾಡಿದ್ಲು. ಇದ್ದು ನಾನು ಯಾವ ರಾಜ್ಯ ಆಳಬೇಕು? ವಯಸ್ಸಿಗೆ ಮೀರಿದ ಅನುಭವದ ಮಾತುಗಳು ತನ್ನ ಮಗನ ಬಾಯಿಯಿಂದ ಬಂದದ್ದು ತಾಯಿಗೆ ಆಶ್ಚರ್ಯವೇನಾಗಲಿಲ್ಲ. ಹೆತ್ತ ಕರುಳು ಚುರಕ್ಕೆಂದು ಸೆರಗಿನಿಂದ ಕಣ್ಣನ್ನು ಒರೆಸ್ಕೊಳ್ತಾ ಇದ್ದಾಳೆ ತಾಯಿ. ತನ್ನ ದೇಹದಲ್ಲಿರುವಂತಹ ಕಾಯಿಲೆಯ ನೋವನ್ನು, ತಾಯಿಯ ಅಸಹಾಯಕತೆಯನ್ನು, ಅವಮಾನಗಳನ್ನು ಇನ್ನು ಸಹಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಮನಸ್ಥಿತಿಯಲ್ಲಿ ಪಾಪ ಆ ಹುಡುಗ ಇದ್ದಾನೆ. ಧಡಕ್ಕಂತ ಮೇಲೆದ್ದು ಮುಂದುವರೆದ. ಅವನು ಸಡನ್ನಾಗಿ ಎದ್ದುಬಿಟ್ಟ. ಅವನಿಗೆ ಗೊತ್ತಾಗ್ತಾ ಇದೆ ಅವನ ದೇಹದ ಕಾಯಿಲೆ ಯಾವ ಮಟ್ಟಕ್ಕೆ ಹಿಂಸೆ ಕೊಡ್ತಾ ಇದೆ, ಮತ್ತು ಡಾಕ್ಟ್ರುಗಳು ಅದನ್ನು ನಿಜವಾಗ್ಲೂ ಕೂಡ ವಾಸಿ ಮಾಡ್ತಾರ ಅನ್ನುವ ನಂಬಿಕೆ ಕೂಡ ಆ ಮಗುವಿಗಿಲ್ಲ. ಯಾಕೆ ಅಂದರೆ ದುಡ್ಡು ಬೇಕಲ್ಲ.
ತಾಯಿ ಎಲ್ಲಿಂದ ತರ್ತಾಳೆ? ಹೋಗಿ ಇಣುಕ್ ನೋಡ್ತಾಳೆ, ಹಾಸ್ಪಿಟಲಲ್ಲಿ ವಾರ್ಡ್ಗಳಲ್ಲಿ ಯಾರು ಕಾಣ್ತಾರೋ ಇಲ್ಲೋ, ಮತ್ತೆ ವಾಪಸ್ಸು ಹಿಂಜರಿಕೆ. ಏಕೆಂದರೆ ಕೈಯಲ್ಲಿ ದುಡ್ಡಿದ್ರೆ ತಾನೇ ಧೈರ್ಯ ಮನುಷ್ಯನಿಗೆ. ಹಳ್ಳಿಯ ಮುಗ್ಧ ತಾಯಿ ಯಾಕೆ, ಹಳ್ಳಿಯವರಾದರೂ ಸಿಟಿಯವರಾದರೂ ತಾಯಿಯ ಮನಸ್ಸು ಒಂದೇ ಅಲ್ಲ ಮಕ್ಕಳ ಮೇಲೆ. ಹಾಗಾಗಿ ಯಾಕೆ ಬರೋದು ಬಂದಿದ್ದೀವಿ, ಏನೇ ಆಗಲಿ ಒಂದ್ಸರಿ ಡಾಕ್ಟ್ರನ್ನ ನೋಡ್ಕೊಂಡು ಹೋಗುವ ಅನ್ನುವಂತಹ ಭರವಸೆ ಆಕೆಯ ಕಣ್ಣಲ್ಲಿ ಕಾಣ್ತಾ ಇದೆ. ಆದರೆ ಮಗುವಿಗೆ ಸಿಟ್ಟು ಬರ್ತಾ ಇದೆ, ಎಷ್ಟು ನನ್ನ ಕಾರಣಕ್ಕಾಗಿ ತಾಯಿಗೆ ಎಷ್ಟು ಅವಮಾನ ಆಗ್ತಾ ಇದೆ ಇಲ್ಲಿ. ಮತ್ತು ಆರ್ಥಿಕತೆ ಒಂದು ವಿಚಾರದಲ್ಲಿ ಹಿನ್ನೆಲೆಯಲ್ಲಿದ್ದಂಥ, ಹಿಂದೆ ಇದ್ದಂತಹ ಪರಿಸ್ಥಿತಿ ಅವ್ರದ್ದು, ಹಣಕಾಸಿನ ವ್ಯವಸ್ಥೆ ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿತ್ತು. ಹಾಗಾಗಿ ಹಾಸ್ಪಿಟ್ಲಿಗೆ ಹೋದರೆ ದುಡ್ಡಿನ ಅವಶ್ಯಕತೆ ಇದೆ, ಮತ್ತು ಅವರು ದುಡ್ಡು ಇಲ್ಲದೆ ಇರೋದು ಗೊತ್ತಿರೋದ್ರಿಂದ ಅವಳಿಗೆ ಅವಮಾನ ಆಗ್ತಾ ಇದೆ ಅನ್ನುವಂತಹ ಆ ಒಂದು ಹಿಂಸೆ ಆ ಮಗುವಿನ ಮನಸ್ಸಿನಲ್ಲಿ ಕಾಡ್ತಾ ಇತ್ತು. ಹಾಗಾಗಿ ಸಡನ್ನಾಗಿ ಎದ್ದು ಬಿಡ್ತು ಮಗು ಕೋಪದಲ್ಲಿ. ಅಮ್ಮನಿಗೆ ಗಾಬರಿ ಆಗೋಯ್ತು. ಎಲ್ಲಿಗೋ ಮಗ ಅಂತ ಕೇಳಿದ್ಲು. ಆ ಮಗು ಹೇಳ್ತು, ಡಾಕ್ಟ್ರ್ ನೋಡೋಕೆ. ಏಕೆಂದರೆ ಇಷ್ಟೊತ್ತು ಯಾರು ಗಮನಿಸಿಲ್ಲ, ಮತ್ತು ಎಷ್ಟೊತ್ತರೆಗೂ ಕಾಯ್ತಾರೆ ಪಾಪ ಆ ಒಂದು ಸ್ಥಿತಿಯಲ್ಲಿ. ಹಾಗಾಗಿ ಅವನೇ ಎದ್ದು ಹೋಗುವ ಪ್ರಯತ್ನವನ್ನು ಪಾಪ ಆ ಮಗು ಮಾಡ್ತು. ಲೋ, ಮೊದಲೇ ತೂರಾಡ್ತಿ, ಬಿದ್ದು ಗಿದ್ದು ಬಿಟ್ಟಿ ಕಣಪ್ಪ ಅಂತ ಹೇಳಿ ತಾಯಿ ಹಿಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಲು. ಆ ತಾಯಿಯ ಕೈಗಳನ್ನು ಕೂಡ ಕೊಸರುಕೊಂಡು ಆ ಮಗು ಆ ವೈದ್ಯಾಧಿಕಾರಿಗಳು ಇರುವಂತಹ ಕೊಠಡಿಗೆ ನುಗ್ಗೇ ಬಿಟ್ಟ. ನೆರೆದಿದ್ದಂತಹ ಜನರ ಗುಂಪನ್ನು ಸೀಳಿ ವೈದ್ಯಾಧಿಕಾರಿಯ ಮೇಜಿನ ಮುಂದೆ ಬಂದು ನಿಂತ್ಕೊಂಡು ಜೋರಾಗಿ ಹೇಳ್ದ, ನಾನು ನಮ್ಮವ್ವ ಒತ್ತಾರೆಯಿಂದ ಕಾಯ್ಕೊಂಡಿದ್ದೀವಿ. ಅದರ ಅರ್ಥ ಏನಪ್ಪ ಅಂದರೆ, ಹಾಸ್ಪಿಟಲ್ಗಳಲ್ಲಿ ಯಾವ ರೀತಿ ನಡೆಸ್ಕೊಳ್ತಾರೆ ಅಂತ. ಯಾಕೆ ಹಾಸ್ಪಿಟ್ಲಿಗೆ ಬರೋದೇ ಪೇಷಂಟ್ಗಳಲ್ವ? ಕೇಳಬಹುದಾಗಿತ್ತು, ನೀವ್ಯಾಕೆ ಇಲ್ಲಿ ನಿಂತಿದ್ದೀರಿ, ಏನು ಸಮಸ್ಯೆ, ಒಳಗಡೆ ಹೋಗಿ ತೋರಿಸಿ ಅಂತನೋ ಅಥವಾ ಇನ್ನೇನೋ ಮತ್ತೇನೋ ಕೇಳಬಹುದಾಗಿತ್ತು. ಮಾನವೀಯ ದೃಷ್ಟಿ ಇಲ್ಲದೆ ಇದ್ದದ್ದು ಯಾವ ಧರ್ಮನೂ ಇಲ್ಲ, ದಯವೇ ಧರ್ಮದ ಮೂಲ ಅಲ್ವಾ? ಆದರೆ ಆ ಮಗು ಆ ಬಿಸಿಲಲ್ಲಿ ಕಾದು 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 ಕೊನೆಗೆ ಆ ತಾಯಿಗೂ ಕೂಡ ಹಿಂಜರಿಕೆ, ಕೈಯಲ್ಲಿ ದುಡ್ಡಿಲ್ವಲ್ಲ, ಏನಂತಾರೋ ಏನಂತ ಇಷ್ಟು ಗಾಬರಿಯಲ್ಲಿ ಬದುಕುವ ಪರಿಸ್ಥಿತಿ ಬಡತನದಲ್ಲಿರೋರಿಗೆ ಇನ್ನೂ ಕೂಡ ಸ್ವತಂತ್ರ ಸಿಕ್ಕು ಇಷ್ಟು ವರ್ಷಗಳಾದರೂ ಕೂಡ ಈ ರೀತಿಯ ಮನಸ್ಥಿತಿಯಲ್ಲಿ ಬದುಕ್ತಾ ಇರುವಂಥ ಒಂದು ಸನ್ನಿವೇಶಗಳು ಇದ್ದಾವೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಇದು ದುರಂತ ಅಂತಲೇ ನಾವು ಹೇಳಬಹುದು.